At the registration desk. We're going to start the next task, that's a puzzle game, in about 15 minutes. So hurry up, all the boys and girls who have not participated for the previous task, you can participate for the next task. Register yourself at the registration desk. Right here. Ladies and gentlemen, this is all presented to you by Despicable NE.
ಇಂಗ್ಲೀಷಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಮತ್ತೆ ಯಾಕೆ ಬರಲ್ಲ ಹೇಳಿ ಪೇರೆಂಟ್ಸು? ಯಾಕೆ ಬರಲ್ಲ ಹೇಳಿ ಪೇರೆಂಟ್ಸು ಸ್ಟೇಜ್ಗೆ? ನೀವು ಕನ್ನಡದಲ್ಲಿ ಮಾತಾಡ್ತಿಲ್ಲ ಅಂತ. ಮತ್ತೆ ಮಾಡಿ, ಕರ್ನಾಟಕದಲ್ಲಿ ತಾನೇ ಇದ್ದೀರಾ, ಕನ್ನಡದಲ್ಲಿ ಮಾತಾಡಿ.
ಕನ್ನಡದಲ್ಲೂ ಮಾತಾಡ್ತೀವಿ.
ನೀವು ಇಂಗ್ಲೀಷಲ್ಲೇ ಮಾಡಬೇಕು ಅಂತಲ್ಲ, ಅಥವಾ ಕನ್ನಡದಲ್ಲೇ ಮಾಡಬೇಕು ಅಂತಲ್ಲ, ಕನ್ನಡದಲ್ಲೂ ಮಾಡಿ ಅಂತ.
ಕನ್ನಡದಲ್ಲಿ ಮಾತಾಡ್ತೀವಿ. ಕನ್ನಡದಲ್ಲೇ ಮಾತಾಡ್ತೀವಿ.
ಇಂಗ್ಲೀಷಲ್ಲೂ ಮಾತಾಡಿ, ಕನ್ನಡದಲ್ಲೂ ಮಾತಾಡಿ. ನೀವು ಬರೀ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಯಾಕೆ ಬರ್ತಾರೆ?
ಇಲ್ಲ ಸರ್, ಕನ್ನಡದಲ್ಲೂ ಮಾತಾಡ್ತೀವಿ ಸರ್.
ನಿಮ್ಮ ಬ್ರ್ಯಾಂಡಿಗೆ ಬೇರೆಯವ್ರು ಬರಬಾರ್ದ?
ಸರ್, ಕನ್ನಡದಲ್ಲೂ ಮಾತಾಡ್ತೀವಿ.
ಎಲ್ಲಿ ಮಾಡಿ? ನಾನು ಒನ್ ಅವರಿಂದ ನೋಡ್ತಾ ಇದ್ದೀನಿ, ಯಾರು ಬರ್ತೀಯಾರ ಇಲ್ಲಿ?
ಆಕ್ಟಿವಿಟಿ ಮಾಡಿದಾಗ ಕನ್ನಡದಲ್ಲೇ ಮಾತಾಡ್ತೀವಿ.
ಏನು ಆಕ್ಟಿವಿಟಿ ಮಾಡಿದಾಗ ಯಾಕೆ ಕನ್ನಡದಲ್ಲಿ ಮಾತಾಡಲ್ಲ ನೀವು? ಈಗ ಬಂದಿರಲ್ಲ ನಾಲ್ಕು ಜನ ಹುಡುಗರು, ಯಾಕೆ ಮಾತಾಡಲ್ಲ? ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ಬೇಕಾ?
ಇವಾಗಲೇ ಮಾತಾಡ್ತೀವಿ ಸರ್ ಕನ್ನಡದಲ್ಲಿ, ಅದೇನು ತೊಂದರೆ ಸರ್.
ಮಾತಾಡ್ಸಿ.
ನಾವು ಕನ್ನಡದವರೇ ಸರ್, 100% ಕನ್ನಡದಲ್ಲಿ.
ಮತ್ತೆ ಯಾಕೆ ಮಾತಾಡಲ್ಲ ನೀವು? ನೀವುಗಳು ರೈಸ್ ಮಾಡಿ ವಾಯ್ಸು.
ಇಲ್ಲ ಸರ್, ನಾವು ಮಾತಾಡ್ತೀವಿ ಸರ್, ಕನ್ನಡದಲ್ಲಿ ಮಾತ್ರ ಮಾತಾಡ ಸರ್.
ನಾನು ನೋಡಿದ್ ಸುಳ್ಳ?
ಇವಾಗ ಮಾಡಿಲ್ಲ ಸರ್, ಮಾತಾಡ್ತೀವಿ ಸರ್, ಆ ಥರ ಇಲ್ಲ.
ಮತ್ತೆ ನಾನು ನೋಡಿದ್ ಸುಳ್ಳ? ಬರೀ ಇಂಗ್ಲೀಷಲ್ಲಿ ಮಾಡ್ತಾ ಕೂತ್ಕೊಂಡ್ರೆ ಪೇರೆಂಟ್ಸ್ ಬನ್ನಿ, ಪೇರೆಂಟ್ಸ್ ಬನ್ನಿ, ಅವ್ರಿಗೆ ಬರೋದು ಕನ್ನಡ. ನೀವು ಬಂದ್ರೆ ಇಂಗ್ಲೀಷಲ್ಲಿ ಮಾತಾಡ್ತೀರಿ, ಯಾಕೆ ಬರ್ತಾರೆ?
ಹಾಗಿಲ್ಲ ಸರ್, ಮಾಡ್ತೀವಿ ಸರ್, 100% ಸರ್, 100% ಸರ್.
ಮಾಡಿ ಎರಡರಲ್ಲೂ. ಎಲ್ಲಿದ್ದೀರಾ? ಏನು UKನಾ ಇದು?
ಕನ್ನಡದಲ್ಲಿ ಮಾಡ್ತೀವಿ, ಕನ್ನಡದಲ್ಲಿ ಮಾಡ್ತೀವಿ ಸರ್.
ಬೆಂಗಳೂರು ಇದು.
ಸರ್, ಕನ್ನಡದಲ್ಲಿ ಮಾಡ್ತೀವಿ.
ಕೇಳಿ, ಯಾರಿಗಾದ್ರೂ ಬರಲ್ಲ ಅಂದ್ರೆ kannada keerthi ನಾನು. ಎಲ್ಲರಿಗೂ ಬರುತ್ತೆ ಕನ್ನಡ.
ಹಂಗಿಲ್ಲ ಸರ್, ನಾವು ಮಾತಾಡ್ತೀವಿ ಕನ್ನಡ, ಎಲ್ಲರಿಗೂ ಬರುತ್ತೆ ಸರ್.
ಮತ್ತೆ ಬರಲ್ವೇನ್ರಿ ಕನ್ನಡ ನಿಮ್ಗೆ?
ನಾವು ಕನ್ನಡದವರೇ ಅಲ್ವಾ ಸರ್?
ಮತ್ತೆ ಯಾಕೆ ಇಂಗ್ಲೀಷಲ್ಲಿ ಮಾಡ್ತೀರಾ?
ನಾವು ಕನ್ನಡದವರೇ ಸರ್,
ಮಾಡಿ, ಮೆಜಾರಿಟಿ ಕನ್ನಡದಲ್ಲಿ ಮಾಡಿ
ನಾವು ಕನ್ನಡದವರೇ ಸರ್, ನಾವು ಮಾತಾಡ್ತೀವಿ ಸರ್, ಇಲ್ಲ ಅಂದಿಲ್ಲ
ಸರ್. ನೀವು ಮಾತಾಡೋದು ಬೇರೆ. ಇಲ್ಲಿ ಒಂದು ಪಬ್ಲಿಕ್ ಪ್ರೋಗ್ರಾಮ್ ಮಾಡ್ತೀರಾ, ಮೈಕಲ್ಲಿ ಮಾತಾಡ್ತೀರಾ, ಮತ್ತೆ ಫೀಲ್ ಕೊಡಬೇಡಿ.
ಸರ್. ನಾವು ಆದಷ್ಟು ಕನ್ನಡದಲ್ಲೇ ಪುಷ್ ಮಾಡಿರ್ತೀವಿ ಸರ್.
ಇದು UK US ಅನ್ನೋ ಫೀಲ್ ಕೊಡಬೇಡಿ, ಕರ್ನಾಟಕ ಅನ್ನೋ ಫೀಲ್ ಕೊಡಿ ಫಸ್ಟ್.
ಇಲ್ಲ, ಕನ್ನಡದಲ್ಲೇ ಆದಷ್ಟು ಕನ್ನಡದಲ್ಲೇ ಪುಷ್ ಮಾಡಿರ್ತೀವಿ, ಮಾತಾಡ್ತೀವಿ ಸರ್.
ಸರ್, ನಾನು ನೋಡಿದ್ ಸುಳ್ಳ
ಇವಾಗ ನೀವು ನೋಡಿದ್ದೀರಾ, ಫುಲ್ ಡೇ ನೋಡಿರಲ್ವಲ್ಲ ಸರ್.
ಸರ್? ನಾನು ಫುಲ್ ಡೇ ಕುತ್ಕೊಳ್ಳಂಗಾರೆ ಇವತ್ತು.
ಮಾಡಿ ಸರ್, 100% ನಾನು ಕನ್ನಡದಲ್ಲಿ ನಾನು ಮಾತಾಡ್ಸಿಲ್ಲ ಅಂದ್ರೆ ನಿಮ್ಗೆ ಸರ್, ನಾನು ಮಾತಾಡ್ಸಿಲ್ಲ ಅಂದ್ರೆ ಹೆಂಗಿಲ್ಲ sir.
ಮತ್ತೆ ನಾನು ಅವಾಗ ನಾನು ಆಲ್ಮೋಸ್ಟ್ ಆಲ್ 30 ಮಿನಿಟ್ಸಿಂದ ನೋಡ್ತೆ, ಬರೀ ಇಂಗ್ಲೀಷಲ್ಲಿ you one you give the gift one parents come. ಮಾತಾಡಿ ಕನ್ನಡದಲ್ಲಿ.
ನಾವು ಇಷ್ಟು ಕನ್ನಡದವ್ರೆ, ಕನ್ನಡದಲ್ಲೇ ಮಾತಾಡ್ತೀವಿ ಸರ್, 100%.
ಮತ್ತೆ ಮಾತಾಡಿ ಕನ್ನಡದಲ್ಲಿ ಮಾತಾಡಿ.